ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Karna serial, ನಮ್ಮ ಭವ್ಯ ಗೌಡ ನಟನೆಯ ಕರ್ಣ ಸೀರಿಯಲ್ ನಿನ್ನೆ ಅಂದ್ರೆ ಜೂನ್ 16ಕ್ಕೆ ಪ್ರಸಾರ ಆಗುತ್ತೆ ಅಂತ ಹೇಳಿ ಜೀ ಕನ್ನಡದವರೇ ಅವರ ಒಂದು ಇನ್ಸ್ಟಾಗ್ರಾಮ್ ಅಫಿಷಿಯಲ್ ಪೇಜಲ್ಲಿ ಆಗಿರ್ಬೋದು ಅಥವಾ ಫೇಸ್ಬುಕ್ ಅಫಿಷಿಯಲ್ ಪೇಜಲ್ಲಿ ಆಗಿರ್ಬೋದು, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಆಗಿರ್ಬೋದು ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು. ಆ್ಯಂಡ್ ಟಿವಿನಲ್ಲೂ ಕೂಡ ಬಂದಿತ್ತು. ಲೈಕ್ ಜೂನ್ 16ನೇ ತಾರೀಕು ಕರ್ಣ ಸೀರಿಯಲ್ ನಿಮ್ಮ ಮುಂದೆ ಇರುತ್ತೆ, ರಾತ್ರಿ 8 ಗಂಟೆಗೆ ಜೀ ಕನ್ನಡದಲ್ಲಿ ಈ ಒಂದು ಸೀರಿಯಲ್ ಪ್ರಸಾರ ಆಗುತ್ತೆ ಅಂತ ಹೇಳಿ ಜೀ ಕನ್ನಡದವರೇ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು. ಅಂಡ್ ಆ ಟೈಮ್ಗೆ ಬರ್ತಿದ್ದಂತಹ ಸೀರಿಯಲ್ಗಳ ಟೈಮಿಂಗ್ಸ್ ಎಲ್ಲವೂ ಕೂಡ ಚೇಂಜ್ ಮಾಡಿ ಅದನ್ನು ಸಹ ಅಡ್ವರ್ಟೈಸ್ಮೆಂಟ್ ಮೂಲಕ ತೋರಿಸಿದ್ರು. ಲೈಕ್ ಯಾವ್ಯಾವ ಸೀರಿಯಲ್ ಎಷ್ಟೆಷ್ಟು ಹೊತ್ತಿಗೆ ಬರುತ್ತೆ ಅಂತ ಹೇಳಿ ತೋರಿಸಿದ್ರು. ಸೊ ಸಾಕಷ್ಟು ಜನ ವೇಟ್ ಮಾಡ್ಕೊಂಡು ಕೂತಿದ್ರು ಕರ್ಣ ಸೀರಿಯಲ್ ನೋಡ್ಲೇಬೇಕು ಅಂತ ಹೇಳಿ. ಯಾಕಂದ್ರೆ ಆ ರೇಂಜ್ಗೆ ಒಂದು ಹೈಪ್ ಅನ್ನ ಕ್ರಿಯೇಟ್ ಮಾಡಿತ್ತು ಅಂತಾನೆ ಹೇಳ್ಬೋದು ಕರ್ಣ ಸೀರಿಯಲ್. ಕಿರಣ್ ರಾಜ್ ಅವರ ಪ್ರೋಮೋ ಬಂದಾಗ್ಲೂ ಸಹ ಒಂದು ರೇಂಜ್ ಅನ್ನೋದೇ ಸೆಟ್ ಆಗೋಯ್ತು ಆ ಒಂದು ಸೀರಿಯಲ್ಗೆ. ಅಂಡ್ ಭವ್ಯ ಗೌಡ ಅವ್ರ ಹೀರೋಯಿನ್ ಅಂತ ಹೇಳಿದ ತಕ್ಷಣ ಆ ಸೀರಿಯಲ್ನ ರೇಂಜ್ ಇನ್ನೂ ಕೂಡ ಡಬಲ್ ಆಗ್ತಾನೆ ಹೋಗಿತ್ತು. ಸೊ ಸಿಕ್ಕಾಪಟ್ಟೆ ಹೈಪ್ ಅನ್ನ ಕ್ರಿಯೇಟ್ ಮಾಡಿತ್ತು. ಅಂಡ್ ಎಲ್ಲರೂ ಸಹ ತುಂಬಾನೇ ಕಾತರದಿಂದ ಕಾಯ್ತಿದ್ರು. ಲೈಕ್ 8 ಗಂಟೆಗೆ ಕರ್ಣ ಸೀರಿಯಲ್ ಶುರು ಆಗುತ್ತೆ, ನಾವು ನೋಡ್ಬೇಕು ನೋಡ್ಬೇಕು, ಈ ಒಂದು ಸೀರಿಯಲ್ ಫಸ್ಟ್ ಡೇ ಎಪಿಸೋಡ್ ಹೇಗಿರುತ್ತೆ ಅಂತ ನೋಡ್ಲೇಬೇಕು ಅಂತ ಹೇಳಿ ಕಾಯ್ಕೊಂಡು ಕೂತಿದ್ರು. ಫಸ್ಟ್ ಡೇ ಎಪಿಸೋಡ್ ಅಲ್ಲಿ ಲೈಕ್ ನಾವು ಕಿರಣ್ ರಾಜ್ ಅವ್ರನ್ನ ನೋಡ್ಬೋದಾ, ಭವ್ಯ ಗೌಡ ಅವ್ರನ್ನ ನೋಡ್ಬೋದಾ, ನಮ್ರತಾ ಗೌಡ ಅವ್ರನ್ನ ನೋಡ್ಬೋದಾ, ಈ ರೀತಿ ಯಾರ್ಯಾರು ಯಾರ್ಯಾರಿಗೆ ಹೇಗೆ ಹೇಗೆ ಸಂಬಂಧಪಟ್ಟಿದ್ದಾರೆ ಅನ್ನೋದನ್ನ ತೋರಿಸ್ತಾರ, ಫಸ್ಟ್ ಡೇ ಎಪಿಸೋಡ್ ಹೇಗಿರುತ್ತೆ ಅಂತ ಹೇಳಿ ನೋಡೋದಕ್ಕೆ ಸಾಕಷ್ಟು ಜನ ವೇಟ್ ಮಾಡ್ತಿದ್ರು. ಬಟ್ ಕೊನೆಗೂ ಕರ್ಣ ಸೀರಿಯಲ್ ರಾತ್ರಿ 8 ಗಂಟೆಗೆ ಜೂನ್ 16ನೇ ತಾರೀಕು ಅಂದ್ರೆ ನಿನ್ನೆ ಪ್ರಸಾರ ಆಗ್ಲೇ ಇಲ್ಲ. ಅಂಡ್ ಸಾಕಷ್ಟು ಜನಕ್ಕೆ ಇದು ಡಿಸಪಾಯಿಂಟ್ ಆಯ್ತು ಅಂತಾನೆ ಹೇಳ್ಬೋದು. ಲೈಕ್ ಪ್ರಸಾರ ಆಗೋದಿಲ್ಲ ಅನ್ನುವಂತಹ ಒಂದು ಕ್ಲೂ ಅನ್ನು ಸಹ ಇನ್ಸ್ಟಾಗ್ರಾಮ್ ಅಲ್ಲಿ ಅವರು ಹಾಕ್ಬಿಟ್ಟಿದ್ರು. ಲೈಕ್ ಒಂದು ಪ್ರೋಮೋನ ಅಪ್ಲೋಡ್ ಮಾಡಿ ಹೇಳಬೇಕು ಅಂತಂದ್ರೆ ಕರ್ಣ ಸೀರಿಯಲ್ಗೆ ರಿಲೇಟ್ ಆಗಿರುವಂತಹ ಎಲ್ಲ ಪ್ರೋಮೋಗಳು ಕೂಡ 2 ಡೇಸ್ ಬ್ಯಾಕೇ ಡಿಲೀಟ್ ಆಗೋಗಿತ್ತು. ಅಂಡ್ ನಿನ್ನೆ ಕರ್ಣ ಸೀರಿಯಲ್ನ ಫಸ್ಟ್ ಪ್ರೋಮೋ ಅಂದ್ರೆ ಕಿರಣ್ ರಾಜ್ ಅವರ ಇಂಟ್ರಡಕ್ಷನ್ ಪ್ರೋಮೋ ಏನಿರುತ್ತೆ ಅದನ್ನ ಮತ್ತೆ ರೀ ಅಪ್ಲೋಡ್ ಮಾಡಿದ ನಂತರ ಪ್ರತಿದಿನ ರಾತ್ರಿ 8 ಗಂಟೆಗೆ ನಿಮ್ಮ ಕರ್ಣ ಸೀರಿಯಲ್ ನಿಮ್ಮ ಮುಂದೆ ಇರುತ್ತೆ, ನಾವು ಪ್ರಾಮಿಸ್ ಮಾಡಿರೋ ರೀತಿನೇ ನಿಮ್ಮ ಮುಂದೆ ಇರುತ್ತೆ, ಬಟ್ ಅತಿ ಶೀಘ್ರದಲ್ಲಿ ಅಂತ ಹೇಳಿ ಹಾಕಿದ್ರು. ಡೇಟ್ ಮೆನ್ಷನ್ ಮಾಡಿರ್ಲಿಲ್ಲ. ಅಂಡ್ ಇವತ್ತಿಂದ ಈ ಸೀರಿಯಲ್ ನಿಮ್ಮ ಮುಂದೆ ಇರುತ್ತೆ ಅಂತಾನೂ ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ಲಿಲ್ಲ. ಮತ್ತೆ ಅತಿ ಶೀಘ್ರದಲ್ಲಿ ಅಂತಾನೆ ಮೆನ್ಷನ್ ಮಾಡಿದ್ರು. ಸೊ ಅವಾಗ ಸಾಕಷ್ಟು ಜನಕ್ಕೆ ಒಂದು ಕನ್ಫ್ಯೂಷನ್ಸ್ ಅನ್ನೋದು ಕ್ರಿಯೇಟ್ ಆಗೋಯ್ತು. ಲೈಕ್ ಕರ್ಣ ಸೀರಿಯಲ್ ಇವತ್ತಿಂದ ಪ್ರಸಾರ ಆಗುತ್ತೆ ಅಂತ ಹೇಳಿದ್ರಲ್ವಾ, ಮತ್ತೆ ಯಾಕೆ ಶೀಘ್ರದಲ್ಲಿ ಅಂತಾನೆ ಕೊಟ್ಟಿದ್ದಾರೆ, ಸೊ ಮತ್ತೆ ಡೇಟ್ ಮುಂದೂಡಿಕೆ ಆಗ್ತಿದೆ, ಲೈಕ್ ಕರ್ಣ ಸೀರಿಯಲ್ ಇವತ್ತಿಂದ ಬರೋದಿಲ್ಲ ಅಂತ ಹೇಳಿ ಸಾಕಷ್ಟು ಜನಕ್ಕೆ ಕನ್ಫರ್ಮ್ ಆಗಿತ್ತು. ಅಂಡ್ ಭವ್ಯ ಗೌಡ ಅವರು ಇರುವಂತಹ ಎಲ್ಲಾ ಪ್ರೋಮೋ ಡಿಲೀಟ್ ಆಗಿರುವ ಕಾರಣಕ್ಕಾಗಿ ಕರ್ಣ ಸೀರಿಯಲ್ ಅಲ್ಲಿ ಭವ್ಯ ಗೌಡ ಅವರು ಇನ್ ಮುಂದೆ ಹೀರೋಯಿನ್ ಆಗಿ ಕಾಣಿಸ್ಕೊಳೋದಿಲ್ಲ ಅಂತ ಹೇಳಿ ಕೂಡ ಒಂದು ವಿಚಾರ ವೈರಲ್ ಆಗಿತ್ತು. ಭವ್ಯ ಗೌಡ ಅವ್ರನ್ನ ಕಂಡ್ರೇನೆ ಆಗದೆ ಇರೋರು ಒಂದಷ್ಟು ಜನ ಯಾವ ರೀತಿ ಈ ವಿಚಾರನ ವೈರಲ್ ಮಾಡಿದ್ರು ಅಂದ್ರೆ, ಲೈಕ್ ಭವ್ಯ ಗೌಡ ಅವ್ರನ್ನ ಸೀರಿಯಲ್ ಇಂದ ಕಿಕ್ಔಟ್ ಮಾಡಿದಾರಂತೆ, ಭವ್ಯ ಗೌಡ ಅವ್ರು ಇನ್ ಮುಂದೆ ಕರ್ಣ ಸೀರಿಯಲ್ ಅಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಳೋದೇ ಇಲ್ಲ, ಅದಕ್ಕೋಸ್ಕರನೇ ಭವ್ಯ ಗೌಡ ಅವರ ಎಲ್ಲಾ ಪ್ರೋಮೋನು ಕೂಡ ಡಿಲೀಟ್ ಮಾಡಲಾಗಿದೆ. ಇನ್ ಮುಂದೆ ಕರ್ಣ ಸೀರಿಯಲ್ ಅಲ್ಲಿ ರಜನಿ ರಾಘವನ್ ಅವರು ಮತ್ತೆ ಎಂಟ್ರಿ ಕೊಡ್ತಿದ್ದಾರೆ. ಹರ್ಷ ಮತ್ತೆ ಭುವಿ ಪೇರ್ನ ನಾವ್ ಇನ್ ಮುಂದೆ ನೋಡ್ಬೋದು. ಸೊ ಕರ್ಣನಿಗೆ ಜೋಡಿಯಾಗಿ ರಜನಿ ರಾಘವನ್ ಅವರೇ ಎಂಟ್ರಿ ಕೊಡ್ತಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ರೂಮರ್ಸ್ ಗಳನ್ನ ಸ್ಪ್ರೆಡ್ ಮಾಡಿದ್ರು. ಬಟ್ ಎಲ್ರಿಗೂ ಗೊತ್ತಿರುವ ಹಾಗೆ ಒಂದಷ್ಟು ಟೆಕ್ನಿಕಲ್ ಇಶ್ಯೂಸ್ ಆಗಿತ್ತು, ಅದಕ್ಕೋಸ್ಕರನೇ ಕರ್ಣ ಸೀರಿಯಲ್ಗಳ ಪ್ರೋಮೋ ಡಿಲೀಟ್ ಆಗಿದೆ ಅಂತ ಎಲ್ಲ ಹೇಳಿ ನಾವ್ ಅನ್ಕೊಂಡಿದ್ವಿ. ಬಟ್ ಅಲ್ಲಿ ಇನ್ಸೈಡ್ ಸ್ಟೋರಿನೇ ಬೇರೆ ಇತ್ತು. ಎಸ್, ಎಲ್ಲರೂ ಒಂದಷ್ಟು ಜನ ಗೆಸ್ ಮಾಡಿರುವ ಹಾಗೆ ಲೈಕ್ ಭವ್ಯ ಗೌಡ ಅವರೇ ಈ ಒಂದು ಆಕ್ಟ್ ನಡೆಯೋದಕ್ಕೆ ಭವ್ಯ ಗೌಡ ಅವರೇ ಮೇನ್ ರೀಸನ್ ಆಗಿದ್ದಾರೆ. ಬಟ್ ಭವ್ಯ ಗೌಡ ಅವರು ಹೀರೋಯಿನ್ ಆಗಿ ಚೇಂಜ್ ಆಗೋದಾಗ್ಲಿ ಅಥವಾ ಭವ್ಯ ಗೌಡ ಅವರೇ ಏನೋ ಒಂದು ಪ್ರಾಬ್ಲಮ್ ಅನ್ನ ತಂದುಕೊಂಡು ಈ ರೀತಿ ಆಗಿರೋದಾಗ್ಲಿ ಆ ರೀತಿ ಏನು ಇಲ್ಲ. ಎಸ್, ಆಕ್ಚುಯಲ್ ಪಿಕ್ಚರ್ ಏನ್ ನಡೆದಿದೆ ಅಂತಂದ್ರೆ ಲೈಕ್ ಕರ್ಣ ಸೀರಿಯಲ್ ನಿನ್ನೆ ಪ್ರಸಾರ ಆಗ್ಬೇಕಾಗಿತ್ತು. ಬಟ್ ಕರ್ಣ ಸೀರಿಯಲ್ ಪ್ರಸಾರ ಆಗ್ತಿರುವಂತಹ ಜೀ ಕನ್ನಡದ ಆಪೋಸಿಟ್ ಕಾಂಪಿಟೇಷನ್ ಕೊಡುವಂತಹ ಒಂದು ಚಾನಲ್ ನಮ್ಮ ಜೀ ಕನ್ನಡದಲ್ಲಿ ಕರ್ಣ ಸೀರಿಯಲ್ ಪ್ರಸಾರ ಆಗ್ಬಾರ್ದು ಅಂತ ಹೇಳಿ ಒಂದು ಸ್ಟೇ ಆರ್ಡರ್ ಅನ್ನ ತಂದಿದ್ದಾರೆ. ಅಂಡ್ ಸ್ಟೇ ಆರ್ಡರ್ ಬಂದಿರೋದು ಕೂಡ ಭವ್ಯ ಗೌಡ ಅವರ ಮೇಲೆನೆ. ಯಾಕಂದ್ರೆ ಭವ್ಯ ಗೌಡ ಅವರು ಇದಕ್ಕೂ ಮುಂಚೆ ಬೇರೆ ಚಾನೆಲ್ ಅಲ್ಲಿ ವರ್ಕ್ ಮಾಡ್ತಿದ್ರು. ಅಂಡ್ ಆ ಚಾನೆಲ್ ಅಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಒಂದು ಕಾಂಟ್ರಾಕ್ಟ್ ಅನ್ನ ಮಾಡಿಸ್ಕೊಂಡಿರ್ತಾರೆ ಭವ್ಯ ಗೌಡ ಅವರ ಹತ್ರ. ಲೈಕ್ ಇಷ್ಟು ವರ್ಷಗಳ ಕಾಲ ಅಥವಾ ಇಷ್ಟು ತಿಂಗಳ ಕಾಲ ನೀವು ನಮ್ಮ ಚಾನಲ್ಗೆ ವರ್ಕ್ ಮಾಡಬೇಕು, ಅದನ್ನ ಬಿಟ್ಟು ಬೇರೆ ಚಾನಲ್ ಅಲ್ಲಿ ಹೋಗಿ ವರ್ಕ್ ಮಾಡಬಾರ್ದು ಅಂತ ಹೇಳಿ ಒಂದು ಕಾಂಟ್ರಾಕ್ಟ್ ಅನ್ನ ಮಾಡಿಸ್ಕೊಂಡಿರ್ತಾರೆ. ಅದಕ್ಕೆ ಭವ್ಯ ಗೌಡ ಅವರು ಕೂಡ ಸೈನ್ ಅನ್ನ ಮಾಡಿರ್ತಾರೆ. ಬಟ್ ಅದನ್ನ ಮರ್ತಿದ್ರೋ ಏನೋ ಭವ್ಯ ಗೌಡ ಅವರು ಜಸ್ಟ್ ಇಲ್ಲಿ ಆಪರ್ಚುನಿಟಿ ಸಿಕ್ತು ಅಂದಿದ ತಕ್ಷಣ ಈ ಒಂದು ಆಪರ್ಚುನಿಟಿನ ಗ್ರಾಬ್ ಮಾಡ್ಕೋಬೇಕು ಅಂತ ಹೇಳಿ ಅವರು ಈ ಒಂದು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಅವ್ರು ಹೇಳಿರುವ ಪ್ರಕಾರ ನಂಗೂ ಸ್ವಲ್ಪ ಇನ್ನೂ ಜಾಸ್ತಿ ದಿವಸನೇ ಬ್ರೇಕ್ ಬೇಕಾಗಿತ್ತು, ಲೈಕ್ ಬಿಗ್ ಬಾಸ್ ಮುಗಿಸ್ಕೊಂಡು ಬಂದಿದ್ದೆ, ತುಂಬಾನೇ ಬ್ರೇಕ್ ಬೇಕಾಗಿತ್ತು, ಬ್ರೇಕ್ ತಗೊಳ್ಳೋಣ ಅಂತಾನೆ ಅನ್ಕೊಂಡಿದ್ದೆ. ಅಂಡ್ ಆ ಟೈಮಲ್ಲಿ ಈ ಒಂದು ಆಪರ್ಚುನಿಟಿ ಸಿಕ್ತು. ಅಂಡ್ ಈ ಸೀರಿಯಲ್ಗೆ ಎಷ್ಟೋ ಜನ ಮ್ಯಾನಿಫೆಸ್ಟ್ ಮಾಡಿದ್ರು ಲೈಕ್ ನಾನೇ ಹೀರೋಯಿನ್ ಆಗಿ ಬರಬೇಕು ಅಂತ ಹೇಳಿ. ಅಂಡ್ ಅದೇ ರೀತಿ ನನಗೆ ಆಪರ್ಚುನಿಟಿ ಸಿಕ್ತು. ಸೊ ನಾನು ಅವಾಗ ಥಿಂಕ್ ಮಾಡಿದೆ, ಥಿಂಕ್ ಮಾಡಿ ನಾನು ನಮ್ಮ ಹತ್ರನೂ ಡಿಸ್ಕಸ್ ಮಾಡಿದೆ. ಲೈಕ್ ಆಪರ್ಚುನಿಟಿ ಈ ರೀತಿ ಬಂದಿದೆ, ನಾನು ಅದನ್ನ ಗ್ರ್ಯಾಬ್ ಮಾಡ್ಕೊಂಡ್ಲ, ಅದನ್ನ ಯೂಸ್ ಮಾಡ್ಕೊಂಡ್ಲ ಅಥವಾ ಇನ್ನೂ ಸ್ವಲ್ಪ ದಿವಸ ಬ್ರೇಕ್ ತಗೊಳ್ಳ ಅಂತ ಹೇಳಿ ನಾನು ನಮ್ಮ ಅಮ್ಮ ಹತ್ರ ಡಿಸ್ಕಸ್ ಮಾಡಿದೆ. ಸೊ ಅಮ್ಮ ಹೇಳಿದ್ದು ಒಂದೇ ಆ್ಯಂಡ್ ನನ್ಗನ್ಸಿದ್ದು ಒಂದೇ, ಲೈಕ್ ಬ್ರೇಕ್ ಯಾವಾಗ ಬೇಕಾದ್ರೂ ತಗೋಬೋದು, ಅದು ಯಾವಾಗ ಸಿಗುತ್ತೆ ಹೇಳೋಕ್ಕಾಗಲ್ಲ, ಅದಾಗ ಅದೇನೂ ಸಿಗುತ್ತೆ, ನಾವಾಗ ನಾವೇನೂ ತಗೋಬೋದು. ಬಟ್ ಈ ಕೆಲಸ ಅನ್ನೋದು ಬಂದಾಗ ಮಾಡ್ಬಿಡ್ಬೇಕು ಅಂತ ಹೇಳಿ ಒಂದು ಆಪರ್ಚುನಿಟಿ ಅನ್ನೋದು ಸಿಕ್ಕಿದಾಗ ನಾವು ಅದನ್ನ 100% ಯೂಸ್ ಮಾಡ್ಕೋಬೇಕು ಅಂತ ಹೇಳಿನೇ ಈ ಒಂದು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಭವ್ಯ ಗೌಡ ಅವರೇ ಒಂದಷ್ಟು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಅಂಡ್ ಸಾಕಷ್ಟು ಜನ ಭವ್ಯ ಗೌಡ ಅವ್ರು ಕಾಣಿಸ್ಕೊಳೋದಿಲ್ಲ ಅಂತಾನು ಹೇಳ್ತಿದ್ದಾರೆ, ಬಟ್ ಅದೆಲ್ಲವೂ ಕೂಡ ಸುಳ್ಳು. ಅಂಡ್ ನನಗನ್ಸೋ ಪ್ರಕಾರ ಇದೆಲ್ಲ ಒಂದ್ ರೀತಿ ಪ್ರೀ ಪ್ಲಾನ್ಡ್ ಆಗಿ ನಡೆದಿದೆ ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ಈ ಕರ್ಣ ಅನ್ನೋದು ನಿನ್ನೆ ಮೊನ್ನೆ ಬಂದಿರುವಂತಹ ಸೀರಿಯಲ್ ಅಲ್ಲ. ಆಲ್ಮೋಸ್ಟ್ ಫಸ್ಟ್ ಪ್ರೋಮೋ ಬಿಟ್ಟು ಜೀ ಕನ್ನಡದಲ್ಲಿ ಕರ್ಣ ಸೀರಿಯಲ್ ಬರುತ್ತೆ ಶೀಘ್ರದಲ್ಲಿ ಅಂತ ಹೇಳಿ ಫಸ್ಟ್ ಪ್ರೋಮೋನ ಬಿಟ್ಟು 2 ತಿಂಗಳಾಗ್ತಾ ಬಂದಿದೆ. ಅಂಡ್ ಸೆಕೆಂಡ್ ಪ್ರೋಮೋ ಅಂದ್ರೆ ಭವ್ಯ ಗೌಡ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿರುವಂತಹ ಪ್ರೋಮೋ ಬಂದು ಆಲ್ಮೋಸ್ಟ್ ಒಂದು ತಿಂಗಳ ಹತ್ತತ್ರ ಆಗ್ತಾ ಬಂದಿದೆ. ಅವಾಗ್ಲೇನೆ ಸ್ಟೇ ಅನ್ನ ತರ್ಬೋದಾಗಿತ್ತು. ಲೈಕ್ ಭವ್ಯ ಗೌಡ ಅವ್ರ ಹೀರೋಯಿನ್ ಅಂತ ಹೇಳಿ ಅನೌನ್ಸ್ ಆದಾಗ್ಲೇ ಒಂದು ಸ್ಟೇ ಅನ್ನ ಕೊಡ್ಬೋದಾಗಿತ್ತು. ಬಟ್ ಇಷ್ಟು ದಿವಸಗಳ ಕಾಲ ವೇಟ್ ಮಾಡಿ ಇನ್ನೇನ್ ಸೀರಿಯಲ್ ಇವತ್ತು ಶುರು ಆಗ್ತಿದೆ ಅಂತ ಅಂದಾಗೆ 2 ದಿವಸಕ್ಕೆ ಮುಂಚೆ ಸ್ಟೇ ಅನ್ನ ಕೊಟ್ಟು ಇಷ್ಟೆಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತಂದ್ರೆ ಆ ಆಪೋಸಿಟ್ ಚಾನಲ್ ಅವ್ರಿಗೆ ಜೀ ಕನ್ನಡದ ಮೇಲೆ ಎಷ್ಟು ಭಯ ಇದೆ ಅನ್ನೋದು ಗೊತ್ತಾಗ್ತಿದೆ. ಲೈಕ್ ಜೀ ಕನ್ನಡದಲ್ಲಿ ಭವ್ಯ ಗೌಡ, ಕಿರಣ್ ರಾಜ್, ನಮ್ರತಾ ಗೌಡ ಅವರು ಈ ಮೇನ್ ಪಿಲ್ಲರ್ಸ್ ಗಳು ಏನಿದ್ದಾರೆ ಈ ಒಂದು ಸೀರಿಯಲ್ಗೆ, ಇವರನ್ನ ಹಾಕೊಂಡು ಒಂದು ಸೀರಿಯಲ್ ಮಾಡ್ತಿದ್ದಾರೆ ಅಂತಂದ್ರೆ ನಮ್ಮ ಚಾನಲ್ಗೆ TRP ಕಡಿಮೆ ಆಗುತ್ತೆ ಅಂತ ಹೇಳಿನೇ ಕರ್ಣನ ಪ್ರಸಾರಕ್ಕೆ ಒಂದು ಸ್ಟೇ ಅನ್ನ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ಕರ್ಣ ಜೀ ಕನ್ನಡದಲ್ಲಿ ಬರ್ತಿರುವಂತಹ ಕರ್ಣ ಸೀರಿಯಲ್ ನ ಪ್ರೋಮೋಗಳು ಏನ್ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಆಯಿತು, ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಆ ರೀತಿ ವೈರಲ್ ಆಗಿದೆ ಅಂತಂದ್ರೆ ಇನ್ನು ಈ ಸೀರಿಯಲ್ ಬಂದ್ರೆ ನಮ್ಮ ಚಾನೆಲ್ಗೆ ನಿಜಕ್ಕೂ ಹೊಡೆತ ಬಿದ್ದೇ ಬೀಳುತ್ತೆ ಅಂತ ಹೇಳಿನೇ ಈ ಒಂದು ಸ್ಟೇ ಅನ್ನ ತಂದಿದ್ದಾರೆ. ಅಂಡ್ ಕರ್ಣ ಸೀರಿಯಲ್ ನ ಡೈರೆಕ್ಟರ್ ಅವರು ಆಗಿರ್ಬೋದು, ಕೋ ಆರ್ಟಿಸ್ಟ್ಗಳಾಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ಲರೂ ಕೂಡ ತುಂಬಾನೇ ಎಕ್ಸ್ಪೀರಿಯನ್ಸ್ಡ್ ಇರುವಂತಹ ಕ್ಯಾಂಡಿಡೇಟ್ಸ್ ನ ಆಯ್ಕೆ ಮಾಡಿದ್ದಾರೆ ಎಲ್ಲ ಒಂದು ರಂಗಕ್ಕೂ. ಸೊ ಎಲ್ರಿಗೂ ಸಹ ಈ ಒಂದು ಫೀಲ್ಡ್ ಬಗ್ಗೆ ತುಂಬಾನೇ ನಾಲೆಜ್ ಇರುವಂತವರೇ ವರ್ಕ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಕರ್ಣ ಸೀರಿಯಲ್ನ ಮತ್ತೆ ನಮ್ಮ ಮುಂದೆ ತಂದೆ ತರ್ತಾರೆ. ಎಷ್ಟೇ ಕೋರ್ಟ್ ಆರ್ಡರ್ನ ತಂದ್ರು ಅಷ್ಟೇ, ಎಷ್ಟೇ ಸ್ಟೇಗಳನ್ನ ಕೊಟ್ಟರು ಅಷ್ಟೇ, ಲೈಕ್ ಅದೆಲ್ಲವನ್ನ ಮೀರಿ ಕರ್ಣ ನಮ್ಮ ಮುಂದೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅಂಡ್ ಇದ್ರ ಬಗ್ಗೆ ಕಿರಣ್ ರಾಜ್ ಅವರು ಮಾತಾಡಿದ್ದಾರೆ ಅಂಡ್ ನಮ್ರತಾ ಗೌಡ ಅವರು ಮಾತಾಡಿದ್ದಾರೆ. ಇಬ್ರು ಸಹ ಕೈ ಮುಗ್ದು ಇವತ್ತು ಕರ್ಣ ಸೀರಿಯಲ್ ಪ್ರಸಾರ ಆಗ್ಬೇಕಾಗಿತ್ತು, ಬಟ್ ಪ್ರಸಾರ ಆಗ್ಲಿಲ್ಲ. ಸಾಕಷ್ಟು ಜನ ವೇಟ್ ಮಾಡ್ತಿದ್ರಿ ಅಂಡ್ ಅದೇ ರೀತಿ ನಾವು ಕೂಡ ವೇಟ್ ಮಾಡ್ತಿದ್ರಿ. ಲೈಕ್ ಕರ್ಣ ಆಗಿ ಕಾಣಿಸ್ಕೋಬೇಕು ಅಂತ ಹೇಳಿ ನಾನು ಕೂಡ ವೇಟ್ ಮಾಡ್ತಿದ್ದೆ ಅಂತ ಕಿರಣ್ ರಾಜ್ ಅವರು ಹೇಳಿದ್ದಾರೆ. ಕೈ ಮುಗಿದು ಕೇಳ್ಕೊಂಡಿದ್ದಾರೆ, ಸಾರಿ ಕೇಳಿದ್ದಾರೆ, ಎಲ್ರಿಗೂ ಡಿಸಪಾಯಿಂಟ್ ಆಗಿರೋದಕ್ಕೆ ಸಾರಿ ಕೇಳಿದ್ದಾರೆ. ಕರ್ಣ ಅವರಾಗಿರ್ಬೋದು, ನಮ್ರತಾ ಗೌಡ ಅವರಾಗಿರ್ಬೋದು, ಅವರ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ ಅಲ್ಲಿ ಅವರು ಇದನ್ನ ಅಪ್ಲೋಡ್ ಮಾಡ್ಕೊಂಡಿದ್ದಾರೆ, ಸಾರಿ ಕೇಳ್ತಾ ಅಪ್ಲೋಡ್ ಮಾಡ್ಕೊಂಡಿದ್ದಾರೆ. ಅಂಡ್ ಆದಷ್ಟು ಬೇಗ ನಿಮ್ ಮುಂದೆ ರಾತ್ರಿ 8 ಗಂಟೆಗೆ ಮತ್ತೆ ಬಂದೇ ಬರ್ತೀವಿ ಅಂತ ಹೇಳಿ ಕಿರಣ್ ರಾಜ್ ಅವರು ಹೇಳಿದ್ದಾರೆ ಅಂಡ್ ನಮ್ರತಾ ಗೌಡ ಅವರು ಹೇಳಿದ್ದಾರೆ. ಲೈಕ್ ಲೀಗಲ್ ಕಾಂಪ್ಲಿಕೇಶನ್ಸ್ ಆಗಿದೆ, ಸೊ ಈ ಕಾರಣಕ್ಕಾಗಿನೇ ನಾವು ಮತ್ತೆ ಈ ಸೀರಿಯಲ್ ನ ಶುರು ಮಾಡೋದಕ್ಕೆ ಆಗಿರ್ಲಿಲ್ಲ, ಬಟ್ ಮತ್ತೆ ಬಂದೇ ಬರ್ತೀವಿ ಅಂತ ಹೇಳಿ ಕಿರಣ್ ರಾಜ್ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ, ನಮ್ರತಾ ಗೌಡ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ. ಬಟ್ ಇದ್ರ ಬಗ್ಗೆ ಭವ್ಯ ಗೌಡ ಅವರು ಮಾತ್ರ ಏನು ಮಾತಾಡಿಲ್ಲ. ಜಸ್ಟ್ ಅವರು ಸೋಷಿಯಲ್ ಮೀಡಿಯಾ ಅವರ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ ಅಲ್ಲಿ ಒಂದು ಪೋಸ್ಟ್ ಅನ್ನ ಹಾಕೊಂಡಿದ್ದಾರೆ, ಟ್ರಸ್ಟ್ the process ಅಂತ ಹೇಳಿ ಹಾಕೊಂಡಿದ್ದಾರೆ. ಲೈಕ್ ಯಾರೋ ಒಬ್ರು ಬೆಳೀತಿದ್ದಾರೆ ಅಂತ ಅಂದಾಗ ತುಳಿಯೋರು ತುಂಬಾ ಜನ ಇರ್ತಾರೆ, ಅದಕ್ಕೆ ವೇಟ್ ಮಾಡಿ ವೇಟ್ ಮಾಡ್ಬಿಟ್ಟು ಆ ಒಂದು ವೇಟಿಂಗ್ ಪ್ರೋಸೆಸ್ ನ ಟ್ರಸ್ಟ್ ಮಾಡ್ಕೊಡಿರಿ, ನಿಮ್ಗೆ ಬೆಸ್ಟ್ ಅನ್ನೋದು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಭವ್ಯ ಗೌಡ ಅವರು ಆ ರೀತಿ ಅರ್ಥ ಬರುವಂತಹ ಒಂದಷ್ಟು ಸಾಲುಗಳನ್ನ ತಮ್ಮ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ ಅಲ್ಲಿ ಬರೆದುಕೊಂಡಿದ್ದಾರೆ. ಅಂಡ್ ಸಾಕಷ್ಟು ಜನ ಹೇಳ್ತಿರೋದೇನು ಅಂತಂದ್ರೆ ಭವ್ಯ ಗೌಡ ಅಂದ್ರೆ ಕರ್ಣ ಸೀರಿಯಲ್ ನ ಹೀರೋಯಿನ್ ಚೇಂಜ್, ಭವ್ಯ ಗೌಡ ಅವ್ರನ್ನ ಕಿಕ್ಔಟ್ ಮಾಡಲಾಗಿದೆ ಅಂತ ಹೇಳಿ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಸ್ ಅನ್ನ ನೋಡಿದೆ ನಾನು. ಎಸ್, ಅದೆಲ್ಲ ಅಷ್ಟು ಸುಲಭದ ಮಾತಲ್ಲ. ಲೈಕ್ ಆಲ್ಮೋಸ್ಟ್ ಒಂದು 50 ಎಪಿಸೋಡ್ ಶೂಟಿಂಗ್ಸ್ ಅನ್ನ ಈಗ ಆಲ್ರೆಡಿ ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ. ಕಂಪ್ಲೀಟ್ ಆದ್ಮೇಲೆ ನಮ್ಮ ಮುಂದೆ ಆ ಸೀರಿಯಲ್ನ ತರೋದಕ್ಕೆ ಪ್ರಯತ್ನ ಮಾಡೋದು, ಲೈಕ್ ಸೀರಿಯಲ್ ಶುರು ಆಗೋದು ನಮಗೆ ಶೀಘ್ರದಲ್ಲಿ ಅಂತ ಯಾವಾಗ ಫಸ್ಟ್ ಪ್ರೋಮೋನ ಅಪ್ಡೇಟ್ ಮಾಡ್ತಾರೆ ಅವಾಗ್ಲಿಂದನೇ ಸೀರಿಯಲ್ ಶೂಟಿಂಗ್ ಕೂಡ ನಡೀತಿರುತ್ತೆ. ಸೊ ಆಲ್ಮೋಸ್ಟ್ ಒಂದು 50 ಎಪಿಸೋಡ್ ಶೂಟಿಂಗ್ಗಳು ಕಂಪ್ಲೀಟ್ ಆಗೋಗಿದೆ. ಕಂಪ್ಲೀಟ್ ಆಗಿರುವಂತಹ ಅಷ್ಟು ಎಪಿಸೋಡ್ಸ್ಗಳಲ್ಲಿ ನಮ್ಮ ಭವ್ಯ ಗೌಡ ಅವರೇ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಅಂಡ್ ಮುಂದೆನೂ ಕೂಡ ಭವ್ಯ ಗೌಡ ಅವರೇ ಹೀರೋಯಿನ್ ಆಗಿ ಕಂಟಿನ್ಯೂ ಆಗ್ತಾರೆ. ಅಂಡ್ ಭವ್ಯ ಗೌಡ ಅವರ ಫ್ಯಾನ್ಸ್ ಯಾರು ಕೂಡ ಡಿಸಪಾಯಿಂಟ್ ಆಗಬೇಡಿ. ಈ ಒಂದು ಸ್ಟೇ ಏನ್ ಬಂದಿದೆ ಅದರಿಂದ ಮುಕ್ತವಾಗಿ ಭವ್ಯ ಗೌಡ ಅವರು ಮತ್ತೆ ಕರ್ಣ ಸೀರಿಯಲ್ಗೆ ನಾಯಕಿಯಾಗಿ ಬಂದೇ ಬರ್ತಾರೆ. ಅಂಡ್ ಈ ಒಂದು ಟ್ರಯೋನ ನೀವು ತೆರೆ ಮೇಲೆ ಖಂಡಿತವಾಗ್ಲೂ ನೋಡೇ ನೋಡ್ತೀರಾ. ಕಿರಣ್ ರಾಜ್, ಭವ್ಯ ಗೌಡ, ನಮ್ರತಾ, ಕರ್ಣ, ನಿಧಿಮಾ ಅಂಡ್ ನಿತ್ಯ ಪಾತ್ರನ ನೀವು ನೋಡೇ ನೋಡ್ತೀರಾ. ಈ ಮೂರು ಜನ ಆಕ್ಟರ್ಸ್ಗಳಲ್ಲಿ ಯಾರು ಸಹ ಚೇಂಜ್ ಆಗುವಂತಹ ಮಾತೇ ಇಲ್ಲ. ಈ ಸೀರಿಯಲ್ಗೆ ಈ ಮೂರು ಜನನೇ ಮೇನ್ ಪಿಲ್ಲರ್ ಆಗಿರೋದು ಅಂಡ್ ಈ ಮೂರು ಜನನೇ ಕಂಟಿನ್ಯೂ ಆಗ್ತಿದ್ದಾರೆ ಈ ಸೀರಿಯಲ್ ಅಲ್ಲಿ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಭವ್ಯ ಅವರ ಫ್ಯಾನ್ಸ್ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thank you so much, love you all, take care, bye bye.